ಅದ್ರ ಬಗ್ಗೆ ನಾನು ವ್ಯವಸ್ ವ್ಯವಸ್ಥಾಪ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಇದಕ್ಕೆ ಕಾರಣ ಏನು, ಇದಕ್ಕೆ ಲೋಪ ಯಾರಿಂದಾಗಿದೆ, ಏನಾಗಿದೆ, ಅದನ್ನು ಒಂದು ಅಧ್ಯಯನ ಮಾಡಿಕೊಂಡು ಒಂದು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ರಿ. ಅಂಥದ್ದು ಏನಾದರೆ ಇಲಾಖೆಯ ಇಂಜಿನಿಯರ್ಸು ಅಥವಾ ನಿರ್ವಹಣೆ ಮಾಡ್ತಕ್ಕಂಥವ್ರದ್ದು ಏನಾದರೆ ಲೋಪ ಇದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋಕ್ಕೆ ಈಗಾಗಲೇ ನಾವು ತೀರ್ಮಾನ ಕೂಡ ಮಾಡಿದ್ದೀವಿ.
ಇದರ ಜೊತೆ ಮೊನ್ನೆ ನಾನು ಟಿವಿಯಲ್ಲಿ ನೋಡ್ಬೇಕಾದ್ರೆ, ನ್ಯೂಸ್ ಅಲ್ಲಿ ಕೇಳ್ಬೇಕಾದ್ರೆ, ಆ, ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವ ದಿನದಂದು ನಮ್ಮ ಶಾಸಕರ ಭಾಷಣವನ್ನ ನಾನು ಕೇಳಿದೆ. ಅದರಲ್ಲಿ ಅವರು ರೈತರ ಬಗ್ಗೆ ಕಾಳಜಿ ಕೂಡ ವಹಿಸಿಕೊಂಡಿದ್ದಾರೆ. ಅದರ ಜೊತೆ ಒಂದು ಮಾತನ್ನ ಅವ್ರು ಹೇಳಿದ್ರು, ಏನಂತಂದ್ರೆ ಎಂಟು ಕೋಟಿ ರೂಪಾಯಿ ಸುಮಾರು ಖರ್ಚು ಆ, ಮಾಡಿ ನಾವು ನೀರನ್ನ ತರುವಂತ ಒಂದು ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಆ ಹಿಪ್ಪರ್ಗಿ ಬ್ಯಾರೇಜ್ ನಲ್ಲಿ ಹೋದಾಗ ಅವರು ಒಂದ್ ಮಾತನ್ನ ಹೇಳಿದ್ರು, ನಾವು ಕೂಡ ಬೇಡಿಕೆ ಇಟ್ಟಿದ್ವಿ. ಈ ಒಂದು ನಷ್ಟಕ್ಕೆ, ಈ ಒಂದು ಕ- ಕಲಾಪಕ್ಕೆ ಏನು ಕಾರ್ಯ ಕಾರ್ಣಿಕ ಕಾರಣೀಭೂತರಿದ್ದಾರೆ, ಆ ಒಂದು ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಏನು ಅಧಿಕಾರಿಗಳಿದ್ರು, ಅವ್ರ ಮೇಲೆ ಯಾವ ರೀತಿಯ ಕ್ರ- ಕ್ರಮವನ್ನ ಕೈಗೊಂಡಿರಿ, ಅಥವಾ ನೀವೇನಾದ್ರೂ ಮೇಲೆ ಅದರ ಬಗ್ಗೆ ಏನಾದ್ರೂ ಒಂದು ವರದಿಯನ್ನ ವ- ವ- ವಹಿಸಿದ್ದೀರಾ? ಈ ಒಂದು ಕೆಲಸವನ್ನ ನೀವು ಶಾಸಕರು ಮುಂದಾಗಿ ಈ ಒಂದು ತನಿಖೆಯನ್ನ ಮಾಡಿಸಬೇಕು. ಆ ತನಿಖೆಗೆ ಬೇಕಾಗುವಂತಹ ವರದಿಯನ್ನ ನೀವು ತು- ನಾವು ತಾವು ಸಲ್ಲಿಸಬೇಕು. ಮತ್ತೆ ಏನು ಈ ಅಧಿಕಾರಿಗಳ ಮೇಲೆ ಕ- ಕ್ರಮ ಕೈಗೊಳ್ಬೇಕಾಗಿದೆ, ಅದನ್ನ ತಾವು ಮುಂದಾಗಿ ಮಾಡಿಸ್ಬೇಕು ಅನ್ನುವಂತ ಕೆಲಸವನ್ನ ನಾನು ಆ, ಇಲ್ಲಿ ಆಗ್ರಹ ಮಾಡ್ತೀನಿ. ಅದರ ಜೊತೆ ಇದೇನು ಎಂಟು ಕೋಟಿ ರೂಪಾಯಿ ಕೊಟ್ಟು ನೀವು ನೀರು ತರೋದನ್ನ ಮಾತಾಡ್ತಾ ಇದ್ದೀರಿ, ಅದು ಹಣ ಯಾರದ್ದು? ಇದು ಜನರ ಹಣ, ಇದು ತೆರಿಗೆ ಹಣ ಅಂತ ನಾವು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಿದ್ದೀವಿ. ಆ ಜನರ ಹಣವನ್ನ ನೀವು ಖರ್ಚು ಮಾಡಿ ನೀರು ತರೋದೇ ಆದ್ರೆ ಇದು ತಕ್ಷಣ ಒಂದು ಸೂಕ್ತ ತನಿಖೆ ಆಗ್ಬೇಕು. ಆ ತನಿಖೆ ಮುಖಾಂತರ ತಪ್ಪಿತಸ್ಥರ ವಿರುದ್ಧ ಇದು ಕ್ರಮ ವಹಿಸಬೇಕು ಮತ್ತು ಸೂಕ್ತ ಕ್ರಮ ಕೈಗೊಳ್ಬೇಕು ಅನ್ನುವಂತ ಒಂದು ಆಗ್ರಹವನ್ನ ನಾನು ಇಲ್ಲಿ ಮಾಡ್ತೀನಿ.